ಈ ದೇಶಕ್ಕೆ ಅನ್ನ ಕೊಡುವಂತ ರೈತ ಇವತ್ತನ್ನ ಬೆಳೆದು ಬೆಳಗ್ಗೆ ಒಂದು ಸರಿಯಾದ ಬೆಲೆ ಕೊಡ್ಲಿ ನ್ಯಾಯ ಕೊಡ್ಲಿ ಅಂತ ರಸ್ತೆ ಮೇಲೆ ಬಂದ್ಕೊಂಡಿರುವಂತಹ ಪರಿಸ್ಥಿತಿ ಬಂದ ತೆಲ ಇದನ್ನ ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಇರಿಸಿ ರೈತ ಅನ್ನ ಕೊಡಾವ ಅವ ದೇವಸ್ಥಾನದಾಗ ಇರಬೇಕು ಅವನು ತಂದ ಬೀದಿ ಮೇಲೆ ಕುಂದರ್ಸಿವಲ್ಲ ನಮಗೆಲ್ಲರಿಗೂ ನಾಚಿಕೆ ಆಗ್ಬೇಕು ಈ ದೇಶದೊಳಗ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ ದೇಶ ರೈತ ದೇಶದ ಬೆನ್ನೆಲುಬಂತ ಹೇಳ್ತೀವಿ ರೈತನ್ನು ದೇವರಂತವೇ ಮಾಡಿಕೊಂಡಿಸ್ಬಿಟ್ಟಿವಿ ಅದರ ರೈತರಿಗೆ ನಾವೇನು ಕೊಡಾತೀವಿ ಅನ್ನೋದನ್ನ ಮರ್ತು ಬಿಟ್ಟಿವಿ ನಾನು ಬಹಳ ಸಲ ಅನುಭವ ಇರ್ತೇನೆ ಇದ್ರೊಳಗ ನಮ್ದು ಬಹಳ ದೊಡ್ಡ ಐತಿ ಯಾಕಪ್ಪ ಅಂತಂದ್ರೆ ನಾವು ಈ ಶ್ರೀಮಂತ ವ್ಯಕ್ತಿಗಳು ನಮ್ಮ ನಾಯಕರನ್ನಾಗಿ ಆಸಾತಿವಲ್ಲ ಅಲ್ಲಿ ನಾವು ತಪ್ಪಾಕತ್ತೀವಿ ನಮ್ಮ ಲೀಡರ್ ಯಾರು ಇರ್ಬೇಕಪ್ಪ ಅಂತಂದ್ರೆ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ ಒಂದು ರೀತಿ ಒಳಗ ಮಕ್ಕಳನ್ನ ಹಳಿಲಾರದು ಬಂಜಿ ಬಾನಿಂತನ ಕಚಾರ ಏನ್ ಬಾನಿಂತ ಮಾಡಿದಾಳಕಿ ಬಾಯಿ ಒಳಗೆ ಬಂಗಾರ ಚಮಚೆ ಇಟ್ಕೋದಂತ ಮನುಷ್ಯ ರೈತರದ ಬರವ್ರದನ್ನು ಅರ್ಥ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತ ನಾವ್ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ ಇನ್ನೊಂದು ರೀತಿಯೊಳಗೆ ನಾವು ಎರವಾಗ್ತಿರೋದೇನಪ್ಪ ಅಂತಂದ್ರ ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ ಅಲ್ಲಿ ನಾವು ತಪ್ಪಾಗೀವಿ ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಿಸಿದ್ರು ಮಾತು ಕೊಡ್ಲ ಹಂಗಿಲ್ಲ ಅಂತಂದ್ರೆ ಯಾವ ಒಬ್ಬ ನಮ್ ಜಾತಿವಾದ್ರೆ ಓಟ್ ಹಾಕಿದ್ರೆ ನಮ್ ನಮ್ ಸಲುವಾಗಿ ಬಂದ್ ನಿಲ್ತಾನ ಅದ್ ಅನ್ಕೊತೀವಿ ಅದು ನಮ್ಮ ನಮ್ ಅಷ್ಟೇ ಸಹಾಯ ಮಾಡೋದು ಅರದಿಲ್ಲ ಯಾರಿಗ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಹಂಗ ನಾವು ಓಟ್ ಹಾಕೋದ್ ಅರದಲ್ಲ ಯಾರಿಗ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಯಾರಿಗೆ ಹಾಕ್ತೀವಿ ಅವರು ಸಿಂಹಗಳ ನಾವು ಹಿಂದೆ ಬಂದು ನಿಂದಿರಬೇಕು ಹಾವೆಂದ್ರೆ ನಮ್ಮನ್ನ ಕರಿಬಾರದು ನಮ್ಮನ್ನ ಕರಿಬಾರದು ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತಾ ಎಷ್ಟು ಎಥನಾಲ್ ತಯಾರಾಗುತ್ತೆ ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ ಎಷ್ಟು ಸ್ಪೀಡ್ ತಯಾರಾಗುತ್ತೆ ಎಷ್ಟು ಮೊಲಾಜಿಲ್ ತಯಾರಾಗುತ್ತಾ ಎಷ್ಟು ಕರೆಂಟ್ ತಯಾರಾಗುತ್ತಾ ಬೈಗ್ಯಾಸ್ ತಯಾರಾಗುತ್ತಾ ಎಲ್ಲರಿಗೂ ಗೊತ್ತೈತಿ ನಾ ಫ್ಯಾಕ್ಟ್ರಿಯರ್ ಒಂದೇ ಮಾತು ಕೇಳುದು ನಾನು ಒಬ್ಬ ರೈತನ ಮಗಳಾಗಿರುವುದರಿಂದ ನಂದು ಒಂದೇ ಒಂದು ಬೇಡಿಕೆ ನಿಮ್ಮ ಒಂದು ಆ ಲಾಭಗಳ ನಾವು ಪಾಲು ಕೇಳಾಕತ್ತಿಲ್ಲ ನಾವು ವರ್ಷ ಪೂರ್ತಿ ಕಷ್ಟಪಟ್ಟ ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೇಳಾಕತ್ತೀವಿ ಅಷ್ಟ ಕೊನೆಯದಾಗಿ ನಾವು ಒಂದೇ ಮಾತು ಹೇಳಕ್ ಇಷ್ಟಪಡ್ತೇನ್ವಿ ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ್ ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತ ಸರ್ಕಾರ ನಡೆಸ್ತಾವ ಇವರಿಬ್ಬರಿಗೂ ಹೇಳಿದೇನಪ್ಪಾ ಅಂತಂದ್ರೆ ಎಲ್ಲಾ ಧರ್ಮದ ಮ್ಯಾಲ್ಯೂ ಧರ್ಮ ರೈತ ಧರ್ಮ ಐತಿ ಎಲ್ಲಾ ಭಾಗ್ಯಗಳ ಮ್ಯಾಲ್ಯೂ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ ಜೋಡೆತ್ತು ಹೊಳಿ ರೈತನ ಕಣ್ಣು ಒಳಗ ಜೋಡಿ ಕಣ್ಣೊಳಗೆ ಯಾರೇ ನೀರು ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಹೊಲತಿಲ್ಲ ಇದನ್ನು ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು ರೈತ ಯಾವತ್ತು ಸಾರ್ವಭೌಮನಾಗಿ ಮರೆಯಲಿ ರೈತ ಇವತ್ತು ದೇವಸ್ಥಾನದಾಗ ಇಟ್ಟಿವಿ ದೇವಸ್ಥಾನದಾಗ ಉಳ್ಕೊಲಿ ನಾವು ಒಂದೇ ಕೇಳೋದು ರೈತರ ಈ ಹೋರಾಟಕ್ಕ ಜಯವಾಗಲಿ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ಎಲ್ಲರೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ